ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ತಿರುಗಿ ಮಾನಸಾಂತರದ ಜೀವಿತ ಅತಿ ಅಗತ್ಯ. ಯಾಕಂದರೆ ಮಾನಸಾಂತರ ಅದು ನಮ್ಮ ಜೀವಿತದಲ್ಲಿ ಅನೇಕ ಬದಲಾವಣೆಗಳನ್ನು ತಂದು ಹಾಕುತ್ತದೆ ಪ್ರೇರ. ನಾವು ದೇವರ ಅತಿ ಸಮೀಪಕ್ಕೆ ಹೋಗುವುದಕ್ಕೆ, ಆತನ ಮಹಿಮೆಯನ್ನು ನೋಡುವುದಕ್ಕೆ, ಆ ಮಹಿಮೆಯಲ್ಲಿ ಪಾಲುಗಾರರಾಗುವುದಕ್ಕೆ ನಮಗೆ ಒಂದು ಕರೆಯನ್ನು ಆ ಮಾನಸಾಂತರ ಕೊಡುವಂಥದ್ದಾಗಿದೆ. ಪ್ರಿಯರೇ, ಎಷ್ಟೋ ದೇವರ ಮಕ್ಕಳು ನಾವು ದೇವರ ಪ್ರಭಾವದಲ್ಲಿ ಅಥವಾ ದೇವರ ಸ್ವಭಾವದಲ್ಲಿ ಆತನೊಂದಿಗೆ ನಡೆಯುವುದಕ್ಕೆ ನಾವು ಮನಸ್ಸುಳ್ಳವರಾಗಿದ್ದೇವಾ, ಅಥವಾ ಆತನ ಆ ಪ್ರಭಾವದಲ್ಲಿ ಅಥವಾ ಆತನ ಜೊತೆ ಜೊತೆಯಾಗಿ ಬೆಳಕಿನಲ್ಲಿ ನಡೆಯುವಂಥ ವ್ಯಕ್ತಿಗಳಾಗಿದ್ದೇವೆ ಎಂಬ ಪ್ರಶ್ನೆ ಹಾಕಿಕೊಳ್ಳದೆ ಇರುವುದನ್ನು ನಾವು ನೋಡಿಕೊಳ್ತೇವೆ. ಎಷ್ಟೋ ದೇವರ ಮಕ್ಕಳು ಆ ರೀತಿಯಲ್ಲಿ ಮಾಡ್ತಾ ಇರುವುದರಿಂದ ಅವರ ಜೀವಿತದಲ್ಲಿ ಮೋಸದ ಒಂದು ವ್ಯಕ್ತಿತ್ವವನ್ನು ಅವರು ಸಾಗಿಸ್ತಾ ಇರ್ತಾರೆ ಎಂಬುದಾಗಿ ನಾವು ನೋಡ್ಕೋತೇವೆ. ಅವರ ಮನಸ್ಸಿನಲ್ಲಿ ಅನೇಕ ರೀತಿಯ ತಪ್ಪಾದಂಥ ಒಂದು ಭಾವನೆಗಳು, ಅನೇಕ ಪಾಪದ ಒಂದು ಸಂಗತಿಗಳು ಅವರನ್ನು ಆಳ್ತಾ ಅವರು ಮೋಸಕ್ಕೆ ಒಳಗಾಗಿರ್ತಾರೆ ಎಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಮಾನಸಾಂತರ ಇಲ್ಲದ ವ್ಯಕ್ತಿ ಆತನು ಕಠಿಣ ಹೃದಯವುಳ್ಳವನಾಗಿರ್ತಾನೆ ಎಂಬುದಾಗಿ ರೋಮಾಪುರದವರು ಬರೆದ ಪತ್ರಿಕೆ ಅಲ್ಲಿ ಎರಡನೇ ಅಧ್ಯಾಯದ ನಾಲ್ಕನೇ ವಚನದಿಂದ ನಾವು ಆತನ ಅಪಾರವಾದ ದಯಾ ಸಹನ ದೀರ್ಘಶಾಂತಿಗಳನ್ನು ಅಸಡ್ಡೆ ಮಾಡುತ್ತೀಯಾ? ಮನಸ್ಸನ್ನು ಬೇರೆ ಮಾಡಿಕೊಳ್ಳುವುದಕ್ಕೆ ದೇವರ ಉಪಕಾರವು ನಿನ್ನನ್ನು ಪ್ರೇರೇಪಿಸುತ್ತದೆಂಬುದು ನಿನಗೆ ಗೊತ್ತಿಲ್ಲವೇ? ನೀನು ನಿನ್ನ ಮೊಂಡತನವನ್ನು ಪಶ್ಚಾತ್ತಾಪವಿಲ್ಲದ ಮನಸ್ಸನ್ನು ಅನುಸರಿಸುವುದರಿಂದ ನಿನಗೋಸ್ಕರ ದೇವರ ಕೋಪವನ್ನು ಕೂಡಿಸಿಟ್ಟುಕೊಳ್ಳುತ್ತಾ ಇದ್ದಿ. ದೇವರ ಕೋಪವು ನ್ಯಾಯವಾದ ತೀರ್ಪು ಪ್ರಕಟವಾಗುವ ದಿವಸ ಬರ್ತದಷ್ಟೆ. ನೋಡ್ರಿ, ಇಲ್ಲಿ ವೆರಿ ಕ್ಲಿಯರ್ ಆಗಿ ನಮಗೆ ಸತ್ಯವೇದ ಪರಿಶುದ್ಧಾತ್ಮನು ಕಲಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಆ ಯಾವ ದೇವರ ಮಕ್ಕಳು ಅವರು ಮಾನಸಾಂತರದ ಜೀವಿತಕ್ಕೆ ಒಪ್ಪುವುದಿಲ್ಲವೋ ಅವರ ಹೃದಯದಲ್ಲಿ ಕಠಿಣವಾದ ವ್ಯಕ್ತಿತ್ವ ಪ್ರವೇಶ ಮಾಡ್ತದೆ. ಆ ಕಠಿಣವಾದ ವ್ಯಕ್ತಿತ್ವ ಆತನು ದೇವರಿಂದ ನ್ಯಾಯ ತೀರ್ಪಿಗೆ ಗುರಿಯಾಗ್ತಾನೆ, ದಂಡನೆಗೆ ಗುರಿಯಾಗ್ತಾನೆ ಎಂಬುದಾಗಿ ನಾವು ನೋಡ್ಕೋತೇವೆ. ಈ ಕಾರಣ ನಮ್ಮ ಜೀವಿತದಲ್ಲಿ ಅತಿ ಪ್ರಾಮುಖ್ಯವಾಗಿ ಬೇಕಾಗಿರುವಂಥ ಸಂಗತಿ, ನಾವು ದೇವರ ಸನ್ನಿಧಾನದಲ್ಲಿ ನಮ್ಮ ಮನಸ್ಸಿನಲ್ಲಿ, ನಮ್ಮ ಜೀವಿತದಲ್ಲಿ ಯಾವ ವಿಷಯಗಳಲ್ಲಿ ದೇವರಿಗೆ ದೂರವಾಗಿದ್ದೇವೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅತಿ ಅಗತ್ಯ ಪ್ರೇರ. ಮಾನಸಾಂತರದ ಜೀವಿತ ಮಾತ್ರವೇ ನಮ್ಮಲ್ಲಿ ಅಕ್ರಮಗಳ ಒಂದು ವ್ಯಕ್ತಿತ್ವವನ್ನು ಅದು ಗೋಚರಪಡಿಸುವಂಥದ್ದಾಗಿದೆ ಎಂಬುದಾಗಿ ಎಜ್ಕೇಲ ಹದಿನೆಂಟನೇ ಅಧ್ಯಾಯದ ಅಲ್ಲಿ ಮೂವತ್ತನೇ ವಚನದಿಂದ ನಮಗೆ ಹೇಳುವುದನ್ನು ನಾವು ಹೀಗಿರಲು ಕರ್ತನಾದ ದೇವರು ಇಂತೆನ್ನುತ್ತಾನೆ, ಇಸ್ರಾಯೇಲ್ ವಂಶದವರೇ, ನಿಮ್ಮ ನಿಮ್ಮ ನಡತೆಗೆ ತಕ್ಕ ಹಾಗೆ ನಾನು ನಿಮಗೆ ತೀರ್ಪು ಮಾಡ್ತೇನೆ. ಅಧರ್ಮವು ನಿಮ್ಮನ್ನ ನಾಶ ಮಾಡದಂತೆ ತಿರುಗಿಕೊಂಡು, ಅಂದರೆ ಮಾನಸಾಂತರಗೊಂಡು ನಿಮ್ಮ ಅಪರಾಧಗಳನ್ನ ಬಿಟ್ಟು ಬಿಡ್ರಿ. ನೀವು ಮಾಡುತ್ತಾ ಬಂದಿರುವ ಅಪರಾಧಗಳನ್ನೆಲ್ಲ ನಿಮ್ಮಿಂದ ತೊಲಗಿಸಿ ಬಿಟ್ಟು ನಿಮ್ಮ ಹೃದಯವನ್ನು, ಸ್ವಭಾವವನ್ನು ನೂತನ ಮಾಡಿಕೊಳ್ಳ್ರಿ. ಇಸ್ರಾಯೇಲ್ ವಂಶದವರೇ, ನೀವು ಸಾಯಲೇಕೆ? ಸಾಯುವವರ ಸಾವಿನಲ್ಲಿ ನನಗೆ ಲೇಷವಾದರೂ ಸಂತೋಷವಿಲ್ಲ. ತಿರುಗಿಕೊಂಡು ಬಾಳ್ರಿ, ಮಾನಸಾಂತರಗೊಂಡು ಬಾಳ್ರಿ, ಇದು ಕರ್ತನ ನುಡಿ ಎಂಬುದಾಗಿ ನೋಡ್ತೇವೆ. ಪ್ರಿಯರೇ, ಎಷ್ಟೋ ದೇವ್ರ ಮಕ್ಕಳಿಗೆ ದೇವರು ನಮ್ಮನ್ನು ಕರೆಯುವನಾಗಿದ್ದಾನೆ. ನಾವು ನಮ್ಮ ಅಪರಾಧಗಳನ್ನು, ಪಾಪಗಳನ್ನು ಬಿಟ್ಟು ಬಿಟ್ಟವರಾಗಿ ದೇವರ ಮುಂದೆ ಯೋಗ್ಯವಾಗಿ ಜೀವಿಸಬೇಕೆಂಬ ಒಂದು ಕರೆ ನಮಗಿರುವುದರಿಂದ ಆ ಕರೆಗೆ ಹೋಗ್ಕೊಡ್ಬೇಕು ಪ್ರೇರೆ. ಅದು ಯಾವಾಗ ಸಾಧ್ಯ? ಮಾನಸಾಂತರದ ವ್ಯಕ್ತಿಯಾದಾಗ ಮಾತ್ರವೇ ಸಾಧ್ಯ. ಯಾರಲ್ಲಿ ಮಾನಸಾಂತರದ ಜೀವಿತ ಇಲ್ಲವೋ ಅವನು ದೇವರಿಗೆ ಯೋಗ್ಯನಾಗಿರುವುದಕ್ಕೆ ಅಸಾಧ್ಯ ಪ್ರೇರೆ. ದೇವರು ನಮ್ಮನ್ನು ಕರೆ ಕೊಟ್ಟಿದ್ದಾರೆ ಪ್ರೇರೆ. ಯಾ ಏನನ್ನ ನಾವು ಆತನ ಪ್ರಭಾವದಲ್ಲಿ ಪಾಲುಗಾರರಾಗಿ ಜೀವಿಸಬೇಕಂತೇಳಿ ನಮಗೆ ಕರೆ ಕೊಟ್ಟಿದ್ದಾರೆ. ಆದರೆ ಎಷ್ಟೋ ದೇವ್ರ ಮಕ್ಕಳಿಗೆ ಈ ವಿಷಯದಲ್ಲಿ ತಿಳುವಳಿಕೆ ಇರುವುದಿಲ್ಲ. ಯಾಕಂದರೆ ಅವರು ಕತ್ತಲೆಯಲ್ಲಿ ನಡೀತಾ ಇರ್ತಾರೆ, ಗಾಢಾಂಧಕಾರದಲ್ಲಿ ನಡೀತಾ ಇರ್ತಾರೆ. ಯಾರ ಮನಸ್ಸಿನಲ್ಲಿ ಮಾನಸಾಂತರದ ಹೃದಯ ಇರುವುದಿಲ್ಲವೋ ಅವರು ಕಠಿಣ ಹೃದಯದವರಾಗಿ, ಅವರು ಪಾಪದ ಒಂದು ಅರಿವಿಲ್ಲದಂಥ ಒಂದು ಮನಸ್ಥಿತಿಯಲ್ಲಿ ಜೀವಿಸ್ತಾ ಅವರು ಕುರುಡರಾಗಿರ್ತಾರೆ ಎಂಬುದಾಗಿ ಒಂದು ಎರಡು ಪೇತ್ರ ಅಲ್ಲಿ ಒಂದನೇ ಅಧ್ಯಾಯದಲ್ಲಿ ನಮಗೆ ನೇರವಾಗಿ ಹೇಳುವುದನ್ನು ನಾವು ನೋಡ್ಕೊಳ್ತೇವೆ ಪ್ರೇಯರ್. ಒಂದು ವೇಳೆ ಅದನ್ನು ಒಂಬತ್ತನೇ ವಚನ ನೇರವಾಗಿ ಓದ್ತೇನೆ. ಅದನ್ನು ನೀವು ಮೂರನೇ ವಚನದಿಂದ ನಾವು ಓದ್ತಾ ಬಂದರೆ ಅದು ನಿಮಗೆ ಬಹಳಷ್ಟು ಕೂಲಂಕುಷವಾಗಿ ಬರ್ತದೆ. ಇವುಗಳಿಲ್ಲದವನು, ಅಂದರೆ ಮಾನಸಾಂತರಕ್ಕೆ ಯೋಗ್ಯವಾದ ಜೀವಿತ ಇಲ್ಲದೆ ಇರುವವನು ಕುರುಡನಾಗಿದ್ದಾನೆ. ಅವನು ದೂರದೃಷ್ಟಿ ಇಲ್ಲದವನಾಗಿದ್ದು ತನ್ನ ಹಿಂದಣ ಪಾಪಗಳು ಪರಿಹಾರವಾಗಿ ತಾನು ಶುದ್ಧವಾದದ್ದನ್ನು ಮರೆತು ಬಿಟ್ಟಿದ್ದಾನೆ. ಪ್ರೇಯರ್ ನೋಡ್ರಿ, ಮರೆತು ಬಿಟ್ಟಿರ್ತಾರೆ ಅವರು. ಅವರಲ್ಲಿ ಆ ಆತ್ಮಿಕ ಜೀವಿತ ಇರುವುದಿಲ್ಲ. ಈ ಕಾರಣ ಅವನು ಮೋಸಕ್ಕೆ ಒಳಗಾಗಿ ತಪ್ಪಾದ ಹೆಜ್ಜೆಗಳನ್ನಿಡುತ್ತಾ ಅವನು ನಷ್ಟಕ್ಕೆ ಗುರಿ ಮಾಡಿಕೊಳ್ತಾನೆ. ತನ್ನ ಜೀವಿತವನ್ನು, ತ ದೇವರು ಕೊಟ್ಟಿರುವಂಥ ಅವನು ಮಹತ್ತರವಾದ ಜೀವಿತವನ್ನು ಸಂಪೂರ್ಣವಾಗಿ ಹಾಳು ಮಾಡಿಕೊಳ್ತಾನೆ ಎಂಬುದಾಗಿ ದೇವರ ವಾಕ್ಯ ನೇರವಾಗಿ ಕರೆ ಕೊಡುವುದು. ಅದಕ್ಕಾಗಿ ನಮ್ಮ ಜೀವಿತಕ್ಕೆ ಅತಿ ಅಗತ್ಯ ಮಾನಸಾಂತರದ ಹೃದಯ ಅಗತ್ಯ. ನನ್ನ ಪ್ರಿಯ, ನಾವು ಕಂಟಿನ್ಯೂಸ್ಲಿ ದೇವರ ಸನ್ನಿಧಾನದಲ್ಲಿ ನಾವು ದುಃಖ ಪಡುತ್ತಾ ನಮ್ಮ ಒಂದೊಂದು ಸಣ್ಣ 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 ಪಾಪಗಳಿಗಾಗಿ ದೇವರ ಮುಂದೆ ತಗ್ಗಿಸಿಕೊಂಡು ಅವರ ಕರ್ತನೆ ನನ್ನನ್ನು ಮಾರ್ಪಡಿಸು, ನನ್ನನ್ನು ಯೋಗ್ಯನನ್ನಾಗಿ ಮಾಡು ಎಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಪ್ರಾರ್ಥನೆ ಮಾಡೋಣ. ಆ ರೀತಿಯಲ್ಲಿ ಆಗುವಂಥ ಕರ್ತನೆ ನಿಮ್ಮನ್ನು ಆಶೀರ್ವದಿಸಲಿ. Thank you.